ನನ್ನ ಹೆಸರು ಧನು ಅಂತ ಸರ್.
ಓಕೆ,
ಇವಾಗ ಅನ್ಲೋಡ್ ಆಯಿತು ಕಡ್ಡಿ, ಏಯ್ಟಿಯಿಂದ ನೈಂಟಿ ಡೇಸ್ ಆಗಿರಬೇಕು. ನಾವು ಚಾಪಿಂಗ್ ಮಾಡಿದ್ರೆ ಕಾಳು ಬರಬಾರ್ದು ಸರ್. ಈ ಥರ ಜಿಂಕಿದ್ರೆ ಹಾಲು ಬರಬೇಕು, ಈ ಥರ ರಸ ಆರ್ ಆರಬೇಕು. ರೈತರ ಹತ್ರ ಹೋಗಿ ನಾನೇ ಪರ್ಚೇಸ್ ಮಾಡ್ತೀನಿ ಸರ್. ಇಲ್ಲಿ ಒಂದು ಸಣ್ಣ ಪ್ರಮಾಣದಲ್ಲಿ ಒಂದು silage ಫ್ಯಾಕ್ಟ್ರಿ ಮಾಡಿದ್ದೀನಿ. ಕ್ವಾಲಿಟಿಯಾಗಿ ಕೊಡ್ತೀನಿ ಸರ್. ಇದಕ್ಕೆ ನಾವು ಮಿನರಲ್ ಮಿಕ್ಸರು, ಬೆಲ್ಲ, ಉಪ್ಪು ಒಳ್ಳೆ ಕ್ವಾಲಿಟಿಯಾಗಿ ಕೊಡ್ತೀನಿ ಸರ್. ನಾನು ಮಾಡಿ ಇವಾಗ ಒನ್ ಮಂತ್ ಆಯಿತು. ಕರ್ನಾಟಕದಲ್ಲೇ ಕೊಡೋಕ್ಕಲ್ಲ ಅಂತ ಬೆಸ್ಟ್ ಪ್ರೈಸ್ ಕೊಡ್ತೀನಿ ಸರ್. ನಾನು ಪರ್ ಕೆ ಜಿ ಆರೂವರೆ ರೂಪಾಯಿ ಕೊಡ್ತೀನಿ ಸರ್. ಸರ್ ಯಾರು ಕೊಡೋಕ್ಕೆ ಸಾಧ್ಯ ಇಲ್ಲ ಸರ್. ಡೀಲರ್ಸ್ಗೆ ಇನ್ನೂ ಕಮ್ಮಿ ಪ್ರಮಾಣದಲ್ಲಿ ಕೊಡ್ತೀನಿ ಸರ್. ಡೈಲಿ ಬೇಕಾದ್ರೆ ಒಂದು ಇಪ್ಪತ್ತು ಟನ್ ಸಪ್ಲೈ ಕೊಡ್ತೀನಿ ಸರ್ ಅವ್ರಿಗೆ. ಡೈಲಿ ನನ್ನ ಮಿಷಿನು ಹತ್ತು ಟನ್ ಮೇಲೆ ಪ್ರೊಡ್ಯೂಸ್ ಮಾಡುತ್ತೆ ಸರ್. ಇಲ್ಲ ಸರ್, ಬರೀ ಒಂದು ಇಪ್ಪತ್ತು ಪೈಸಾ ಬಿಸ್ನೆಸ್ಸಲ್ಲಿ ವ್ಯಾಪಾರ ಮಾಡ್ತೀನಿ ಸರ್ ಅಷ್ಟೇ. ನಿಮಗೆ ಅವಾಗ ಹತ್ತರಿಂದ ಹದಿನೈದು ಕೆ ಜಿ ಕೊಟ್ಟಿದ್ರೆ ಅವು ಹಾಲನ್ನು ಪ್ರಮಾಣನೂ ಜಾಸ್ತಿ ಮಾಡುತ್ತೆ ಸರ್. ಬ್ಯಾಗಲ್ಲಿ ಐವತ್ತು ಐವತ್ತೆರಡು ಕೆ ಜಿ ಹಂಗೆ ಬರುತ್ತೆ ಸರ್. ರೈತರು ಅವರು ಒಂದು ಟೂ ಮಂತ್ಸು ಟೂ ತ್ರೀ ಮಂತ್ಸ್ವರೆಗೂ ಇಟ್ಕೋಬೋದು ಸರ್. ಫಿಫ್ಟೀನ್ ಡೇಸ್ಗೆಲ್ಲ ಆಗ್ಬಿಟ್ಟಿರುತ್ತೆ ಸರ್ silage. ಹಸ್ಗಳು ಆರಾಮಾಗಿ ಮೇಯ್ತಾರೆ ಸರ್. ನಾವು ಟೇಪ್ ಹಾಕಿ ಎಲ್ಲ ಪ್ಯಾಕ್ ಮಾಡಿರ್ತೀವಿ ಸರ್. ಒಂದು ಟ್ವೆಂಟಿ ಫೈವಿಂದ ತರ್ಟಿ ಟನ್ಸ್ ಮೇಲೆ ಸೇಲ್ ಮಾಡಿದ್ದೀವಿ ಸರ್ ಒನ್ ಮಂತ್ಗೆ.
ಒನ್ ಮಂತ್ಗೆ.
ನನ್ನ ಹೆಸರು ದರ್ಶನ್ ಅಂತ. ನನ್ನ ಹೆಸರು ನಂದಶೇಖರ್ ಅಂತ. ನಮ್ಮ ಡಿ ಎಸ್ silage ಫಾರ್ಮ್ಗೆ ಬಂದಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.
ನಮ್ಮ ಡಿ ಎಸ್ ಸೈಲೇಜ್ಗೆ ಧನ್ಯವಾದಗಳು. ಕೃಷಿ
ಕೃಷಿ ಚಟುವಟಿಕೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಸಬ್ಸ್ಕ್ರೈಬ್ ಮಾಡಿ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ
ಸರ್, ಮೊದಲನೇದಾಗಿ ನಿಮ್ಮ ಒಂದು ಕಿರುಪರಿಚಯ ಮಾಡ್ಕೊಳ್ಳಿ ಸರ್ ನಮ್ಮ ವೀಕ್ಷಕರಿಗೆ.
ಸರ್. ನನ್ನ ಹೆಸರು ಧನು ಅಂತ. silage ಫ್ಯಾಕ್ಟ್ರಿ ಇದೆ ಸರ್.
ಹಾಂ,
ನಂದು ಊರು ಬಂದು ಚಾಮರಾಜನಗರ ತಾ ಡಿಸ್ಟಿಕ್ಕು, ಕೊಳ್ಳೇಗಾಲ ತಾಲೂಕು, ಸರ್ಗೂರು ಅಂತ ವಿಲೇಜ್ ಸರ್.
ಓಕೆ
ನಾವಿಲ್ಲಿ ಒಂದು ಸಣ್ಣ ಪ್ರಮಾಣದಲ್ಲಿ ಒಂದು silage ಫ್ಯಾಕ್ಟ್ರಿ ಮಾಡಿದ್ದೀವಿ ಸರ್. ಇವಾಗ ಅನ್ಲೋಡ್ ಆಯಿತು ಕಡ್ಡಿ. ಕಡ್ಡಿ ನೋಡಿ ಯಾವ ಥರ ಇದೆ ಅಂತ ಬನ್ನಿ ತೋರಿಸ್ತೀನಿ ನೋಡಿ ಸರ್. ಹಿಂಗಿರ್ಬೇಕು ಮೋತೆ. ನೈಂಟಿ ಡೇಸ್ ಆಗಿರ್ಬೇಕು ಸರ್. ಏಯ್ಟಿಯಿಂದ ನೈಂಟಿ ಡೇಸ್ ಆಗಿರಬೇಕು. ಕಾಳು ಇರಬಾರ್ದು. ನಾವು ಚಾಪಿಂಗ್ ಮಾಡಿದ್ರೆ ಕಾಳು ಬರಬಾರ್ದು ಸರ್. ಈ ಥರ ಇರಬೇಕು ನೋಡಿ. ಈ ಥರ ಜಿಂಕಿದ್ರೆ ಹಾಲು ಬರಬೇಕು, ಈ ಥರ ರಸ ಆರ್ ಆರಬೇಕು.
ಓಕೆ
ಇದು silage ಆಗುತ್ತೆ. ನೀವು ಕಾ ನೀವು ಕಾಳು ಬಂತು ಅಂದರೆ ಅದು silage ಆಗಲ್ಲ ಸರ್.
ಹ್ಞೂ ಹ್ಞೂ
ಅದು ಹಸುಂದು ಗೊಬ್ಬರ ಎಲ್ಲ ಆಚೆ ಬಂದ್ಬಿಡ್ತದೆ.
ಓಕೆ
ನಾವು ಈ ಥರ ಚಾಪಿಂಗ್ ಮಾಡಿದ್ರೆ ಈ ರಸ ಏನಾಗುತ್ತೆ, ಎಲ್ಲರಿಗೂ ಸ್ಪ್ರೆಡ್ ಆಗುತ್ತೆ. ಅದು ಆ ಬ್ಯಾಗಲ್ಲಿ ನಾವು ಏನು ಚಾಪಿಂಗ್ ಮಾಡಿರ್ತೀವಿ ಆ ಬ್ಯಾಗಲ್ಲಿ ಎಲ್ಲ ಸ್ಪ್ರೆಡ್ ಆಗಿರುತ್ತೆ.
ಹ್ಞೂ ಓಕೆ
ಸೊ ನಾವು ಯಾವಾಗಲೂ ಈ ಥರ ಕಡ್ಡಿನ ಸೆಲೆಕ್ಷನ್ ಆಗಿ ಮಾಡಿ ತರಬೇಕು ಸರ್.
ಹ್ಞೂ ಹ್ಞೂ ಅದೇ ಕಡ್ಡಿನ ಯಾವ ಬೇಸ್ ಮೇಲೆ ಸೆಲೆಕ್ಟ್ ಮಾಡ್ತೀರಾ?
ಸರ್ ಕಡ್ಡಿನ ನಾನೇ ಹೋಗಿ ಸ್ಪಾಟ್ಗೆ ಹೋಗಿ ರೈತರ ಹತ್ರ ಹೋಗಿ ನಾನೇ ಪರ್ಚೇಸ್ ಮಾಡ್ತೀನಿ ಸರ್.
ಹಾಂ,
ನಾನೇ ಹೋಗಿ ನೋಡ್ಕೊಂಡು ಪರ್ಚೇಸ್ ಮಾಡಿ ನಾನೇ ಹಾಕ್ಸ್ಕೊಂಬರ್ತೀನಿ. ಇಲ್ಲೇ ಲೋಕಲ್ ಸಿಗುತ್ತೆ ಕಡ್ಡಿ, ನಾನೇನು ಹೊರಗಡೆಯಿಂದ ತರಲ್ಲ.
ಓಕೆ
ನಾನು ಇಲ್ಲೇ ಲೋಕಲ್ ಕಡ್ಡಿಗಳು ತಗೊಂಬಂದು ಸೆಲೆಕ್ಷನ್ ಮಾಡ್ಕೊಂಡು ನಾನೇ ಹೋಗಿ ಸ್ಪಾಟಲ್ಲಿ ಹೋಗಿ ನೋಡ್ಕೊಂಡು ನಾನು ಕಡ್ಡಿ ತೊಗೊಬರ್ತೀನಿ ಸರ್. ಕರ್ನಾಟಕದಲ್ಲೇ ಯಾರೂ ಕೊಡೋಕ್ಕಾಗಲ್ಲ ಅಂತ ಬೆಸ್ಟ್ ಪ್ರೈಸನ್ನ ರೈತರು ಕೊಡ್ತೀನಿ ಸರ್.
ಓಕೆ
ನಾನು ಫೈವ್ ಎಮ್ ಎಮ್ ಚಾಪಿಂಗಲ್ಲಿ ಮಾಡಿರ್ತೀನಿ ಶಕ್ತಿಮಾನ್ ಅದರಲ್ಲಿ.
ಹಾಂ
ಒಳ್ಳೆ ಕ್ವಾಲಿಟಿಯಾಗಿ ಕೊಡ್ತೀನಿ ಸರ್. ಇದಕ್ಕೆ ನಾವು ಮಿನರಲ್ ಮಿಕ್ಸರು, ಬೆಲ್ಲ, ಉಪ್ಪು ಹಾಕಿ ಎಲ್ಲ ಇದು ಮಾಡಿ ಮಾಡಿರ್ತೀನಿ ಸರ್. ಒಳ್ಳೆ ಕ್ವಾಲಿಟಿಯಾಗಿ ಕೊಡ್ತೀನಿ ಸರ್. ನಾನು ಮಾಡಿ ಇವಾಗ ಒನ್ ಮಂತ್ ಆಯಿತು. ನಂದು ಆಟೋ ರನ್ನಿಂಗಲ್ಲಿ ಐತೆ. ನಾನು ಲೋಕಲ್ ಪರ್ಸನ್ಗೆಲ್ಲ ಕೊಡ್ತಾಯಿದ್ದೀನಿ ಸರ್. ನಿಮ್ಮ ಕರ್ನಾಟಕದಲ್ಲೇ ಕೊಡೋಕ್ಕಲ್ಲ ಅಂತ ಬೆಸ್ಟ್ ಪ್ರೈಸ್ ಕೊಡ್ತೀನಿ ಸರ್. ನಾನು ಪರ್ ಕೆ ಜಿ ಆರೂವರೆ ರೂಪಾಯಿ ಕೊಡ್ತೀನಿ ಸರ್.
ಸರ್, ಈ ನೀವು ಕೊಡ್ತಿರೋ ಆರೂವರೆ ರೂಪಾಯಿಗೆ ಬೇರೆ ಯಾರು ಕೊಡಲ್ವಾ ಸರ್?
ಸರ್ ಯಾರೂ ಕೊಡೋಕ್ಕೆ ಸಾಧ್ಯ ಇಲ್ಲ ಸರ್.
ಓಕೆ,
ನನಗೆ ಡೀಲರ್ಸ್ಗೆ ಇನ್ನೂ ಕಮ್ಮಿ ಪ್ರಮಾಣದಲ್ಲಿ ಕೊಡ್ತೀನಿ ಸರ್.
ಹಾಂ
ಅವರು ನಾನು ರೆಗ್ಯುಲರ್ ಡೈಲಿ ಒಂದು ಹತ್ತು ಟನ್ ಸಪ್ಲೈ ಮಾಡ್ತೀನಿ ಸರ್.
ಹ್ಞೂ
ನಾನು ಡೈಲಿ ನನ್ನ ಮಿಷಿನು ಹತ್ತು ಟನ್ ಮೇಲೆ ಪ್ರೊಡ್ಯೂಸ್ ಮಾಡುತ್ತೆ ಸರ್ ಸೈಲೇಜ್ನ.
ಓಕೆ ಓಕೆ
ನಾವು ಇಲ್ಲಿ ಅಕ್ಕಪಕ್ಕ ಲೋಕಲ್ ರೈತರುಗಳಿಗೆಲ್ಲ ನಾನು ಬರೀ ಆರೂವರೆ ರೂಪಾಯಿ ಕೊಡ್ತಾಯಿದ್ದೀನಿ ಸರ್.
ಹ್ಞೂ ಹ್ಞೂ
ಡೀಲರ್ಸ್ ಏನಾದ್ರು ಮುಖಾಂತರದಲ್ಲಿ ಕೇಳಿದ್ರೆ ಇನ್ನೂ ನಾನು ಕಮ್ಮಿ ಪ್ರೈಸಲ್ಲಿ ಡೈಲಿ ಬೇಕಾದ್ರೆ ಒಂದು ಇಪ್ಪತ್ತು ಟನ್ ಸಪ್ಲೈ ಕೊಡ್ತೀನಿ ಸರ್ ಅವ್ರಿಗೆ.
ಓಕೆ, ಸರ್, ಇವಾಗ ಬೇರೆಯವರು ಈ ಪ್ರೈಸ್ಗೆ ಕೊಡೋಕ್ಕಾಗಲ್ಲ ಅಂತ ಅಂದಮೇಲೆ ನೀವು ಹೆಂಗೆ ಕೊಡ್ತೀರಾ ಸರ್?
ಹಾಂ ಸರ್, ನಾನು ಹೆಂಗೆ ಕೊಡ್ತೀನಿ ಅಂತಂದರೆ ಸರ್, ಬರೀ ಒಂದು ಇಪ್ಪತ್ತು ಪೈಸೆ ಬಿಸ್ನೆಸ್ಸಲ್ಲಿ ವ್ಯಾಪಾರ ಮಾಡ್ತೀನಿ ಸರ್ ಅಷ್ಟೇ.
ಸೊ ಇಪ್ಪತ್ತು ಪೈಸಲ್ಲಿ ಬಿಸ್ನೆಸ್ ಮಾಡ್ತಿರೋದು.
ಹೌದು
ಓಕೆ ಸರ್, ಇವಾಗ silage ಸುಮಾರು ಕಡೆ ಸಿಗುತ್ತೆ, ಓಕೆನಾ?
ಹೌದು.
ಸೊ ನೀವು ಯಾವ ಥರ ಒಂದು ಬೆಸ್ಟ್ ಕ್ವಾಲಿಟಿ ಆಫ್ silage ನ ಪ್ರೊವೈಡ್ ಮಾಡ್ತಾ ಇದ್ದೀರಾ?
ಹ್ಞೂ ಸರ್, ನಾನು ಸೆಲೆಕ್ಷನ್ ಕಡ್ಡಿ ತೆಗಿತೀನಿ ಸರ್.
ಸೆಲೆಕ್ಷನ್ ಕಡ್ಡಿ ಅಂದರೆ ಯಾವ ಬೇಸ್ ಮೇಲೆ ಸೆಲೆಕ್ಟ್ ಮಾಡ್ತೀರಾ ಸರ್?
ಸರ್, ಅದು ನೈಂಟಿ ಡೇಸ್ ಆಗಿರ್ಬೇಕು ಸರ್ ಕಡ್ಡಿ. ಏಯ್ಟಿ ಏಯ್ಟಿ ಡೇಸಿಂದ ನೈಂಟಿ ಡೇಸ್ ಇರಬೇಕು.
ಹಾಂ,
ಕಾಳು ಅಂಕಿದ್ರೆ ಅದು ರಸ ಬರ್ಬೇಕು ಸರ್.
ಓಕೆ, ಹಾಂ,
ಆ ಥರ ಕಡ್ಡಿ ಸೆಲೆಕ್ಷನ್ ಮಾಡ್ತೀನಿ. ಮತ್ತು ನಾವು ನೋಡಿ ಮಿನರಲ್ ಮಿಕ್ಸರಲ್ಲಿ ಹಾಕ್ತೀವಿ. ನಾವು ಆರ್ಗ್ಯಾನಿಕ್ ಮಿನರಲ್ ಮಿಕ್ಸರ್ ಹಾಕ್ಸ್ ಹಾಕೋದು ಸಮೃದ್ಧಿ ಅಂತ.
ಓಕೆ, ಸಮೃದ್ಧಿ,
ಮತ್ತು ಮತ್ತು ನಾವು ಬೆಲ್ಲನೂ ಆರ್ಗ್ಯಾನಿಕ್ ಹಾಕ್ತೀನಿ, ಉಪ್ಪು ಹಾಕ್ತೀನಿ, ಎಲ್ಲ ಹಾಕಿ ಸ್ಪ್ರೇ ಮಾಡಿ ನಾನು ರೈತರಿಗೆ ಕೊಡ್ತೀನಿ ಸರ್.
ಹಾಂ, ಹ್ಞೂ,
ಇದನ್ನು ಒಂದು ಕಾಳನ್ನು ವೇಸ್ಟ್ ಮಾಡ್ದಂಗೆ ಮೇಯ್ತಾವೆ ಸರ್, ಮರಿ ಮತ್ತು ಹಸು ಎಲ್ಲ.
ಓಕೆ. ಇವಾಗ silage ಮಾಡಬೇಕಾದ್ರೆ ಮತ್ತೆ ಬೆಲ್ಲ ಮತ್ತು ಉಪ್ಪ ಉಪ್ಪು ಹಾಕ್ತೀವಿ ಅಂತ ಹೇಳಿದ್ರಲ್ವಾ, ಏನಕ್ಕೆ ಹಾಕ್ತೀರಾ ಸರ್?
ಹೌದು ಸರ್, ಅದು ಸ್ವೀಟ್ ಬರುತ್ತೆ ಮತ್ತು ಅದಕ್ಕೆ ಸ್ವಲ್ಪ ಟೇಸ್ಟ್ ಬರುತ್ತೆ ಸರ್. ಅದಕ್ಕೆ ಹಸುಗಳು ಆವಾಗ ನಾವು ಚೆನ್ನಾಗಿ ತಿಂತವೆ.
ಓಕೆ,
ಆ್ಯಕ್ಚುಲಿ ನಾನು ಹಾಕ್ತೆ ಮಾಡಿದ್ರು ಚೆನ್ನಾಗಿರುತ್ತೆ ಸರ್. ನಾವು ಏನಕ್ಕೆ ಹಾಕ್ತೀವಿ ಅಂತಂದರೆ ಅವಕ್ಕೆ ಸ್ಮೆಲ್ ನೋಡಿ ಸರ್ ಹೆಂಗೆ ಹೆಂಗೆ ಬರುತ್ತೆ ಅಂತ. ನೀವು ಇದು ಫ್ರೆಶ್ ಇದೆ, ನೀವು ಬೇಕಾದ್ರೆ ಒಂದು ಬ್ಯಾಗ್ ಓಪನ್ ಮಾಡಿ ತೋರಿಸ್ತೀನಿ, ನೀವು ಅದ್ರ ಸ್ಮೆಲ್ ನೋಡಿ ಹಂಗಿರುತ್ತೆ ಸರ್.
ಹ್ಞೂ
ಹಸುಗಳು ಒಂದು ಒಂದು ಇದನ್ನು ಬಿಡದೆ ಮೇಯ್ತವೆ ಸರ್ ಅವು.
ಹ್ಞೂ ಇವಾಗ ಬೆಲ್ಲ ಹಾಕ್ತಿರೋದು ಟೇಸ್ಟ್ ಸಲುವಾಗಿ, ಉಪ್ಪು ಏನಕ್ಕೆ ಹಾಕ್ತಿದ್ದೀರಾ ಸರ್?
ಹೌದು ಸರ್, ಉಪ್ಪು ಬೆಲ್ಲ ಮಿಕ್ಸ್ ಮಾಡಿದ್ರೆ ಟೇಸ್ಟ್ ಬರುತ್ತಲ್ಲ ಸರ್ ಅವಕ್ಕೆ, ಅದಕ್ಕೆ ಸರ್ ಹಾಕಿ ಮತ್ತೆ ಹಾಂ ಮಿನರಲ್ ಮಿಕ್ಸರ್ ಹಾಕ್ತೀನಿ ಸರ್.
ಓಕೆ, ಉಪ್ಪು ಬೆಲ್ಲ ಮಾಡ್ತಿರೋದು ಟೇಸ್ಟ್ಗೋಸ್ಕರನೇ.
ಅದು ಪ್ರೋಟೀನ್ ಸರ್, ಪ್ರೋಟೀನ್ಗೆ ಸರ್, ಪ್ರೋಟೀನ್ ಸಲುವಾಗಿ.
ಓಕೆ, ಇದು ಅದೇನಕ್ಕೆ ಸರ್ ಮಿನರಲ್ ಮಿಕ್ಸರ್ ಹಾಕ್ತಿರೋದು? ಪ್ರೋಟೀನ್ ಸಲ. ಓಕೆ
ನಮ್ಮಲ್ಲಿ silage ಹಸುಗಳು ತಿನ್ನಿದ್ರೆ ಯಾವುದೇ ಮೈ ಬಿಡಲ್ಲ ಸರ್.
ಓಕೆ,
ನಾವು ಒಂದು ಒಂದು ಟೈಮ್ಗೆ ಅವಾಗ ಹತ್ತರಿಂದ ಹದಿನೈದು ಕೆ ಜಿ ಕೊಟ್ಟಿದ್ರೆ ಅವು ಹಾಲನ್ನು ಪ್ರಮಾಣನೂ ಜಾಸ್ತಿ ಮಾಡುತ್ತೆ ಸರ್. ಗಂಟೆಗೆ ಒಂದು ಹದಿನೈದು ದಿನ ಹಾಕ್ಬೇಕು ಸರ್.
ಹ್ಞೂ,
ಒಂದು ಹದಿನೈದು ದಿನ ಕಂಟಿನ್ಯೂ ಮಾಡಿದ್ರೆ ಅವು ನಿಮಗೆ ಹಾಲು ಒಂದು ಎರಡು ಲೀಟ್ರು ಮೂರು ಲೀ ಎರಡು ಲೀಟ್ರ್ ಅಂತೂ ಪಕ್ಕ ರೇ ರೇಸ್ ಆಗುತ್ತೆ ಸರ್.
ಓಕೆ,
ಮತ್ತು ರೈತರಿಗೆ ಅನುಕೂಲ ಆಗುತ್ತೆ ಸರ್. ಈಗ ಮೇವುಗಳಿಗೆ ಸುಮಾರು ಕಡೆ ಈಗ ಮೇವುಗಳು ಪ್ರಾಬ್ಲಮ್ ಇದೆ ಈಗ ನೆಕ್ಸ್ಟು ಇವಾಗ.
ಹ್ಞೂ ಹ್ಞೂ
ಸೊ ಹಾಗಾಗಿ ನಾವು silage ಕೊಟ್ಟಾಗ ಅವಕ್ಕೆ ಮೇವು ಮತ್ತು ಇದರಲ್ಲಿ ಪ್ರೋಟೀನ್ ಇರುತ್ತಲ್ಲ ಸರ್, ಜೋಳ ಇದರಲ್ಲೇ ಇರುತ್ತಲ್ಲ. ಈಗ ಜೋಳ ಕೆ ಜಿ ಎಷ್ಟು ಸರ್? ಇಪ್ಪತ್ತೆರಡು ರೂಪಾಯಿ ಸರ್.
ಓಕೆ
ನಾವು ಜೋಳ ಜೊತೆಗೆ ಮೇವನ್ನು ಮಿಕ್ಸ್ ಮಾಡಿ ಕೊಡ್ತೀವಲ್ಲ ಸರ್.
ಸರ್, ಒಂದು ಬ್ಯಾಗಲ್ಲಿ ಎಷ್ಟು ಕೆ ಜಿ ಇರುತ್ತೆ ಸರ್ ಅದು?
ಸರ್, ಒಂದು ಬ್ಯಾಗಲ್ಲಿ ಐವತ್ತು ಐವತ್ತೆರಡು ಕೆ ಜಿ ಹಂಗೆ ಬರುತ್ತೆ ಸರ್.
ಓಕೆ,
ನಾವು ಐಡಲಿಕ್ಕೆ ಯಾವ ಥರ ಪ್ರೈಸಿಂಗ್ ಮಾಡ್ತೀವಿ ಅದು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹ್ಞೂ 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 ಓಕೆ, ಈ ಬ್ಯಾಗಲ್ಲಿ ಸ್ಟೋರ್ ಮಾಡಿ ಎಷ್ಟು ದಿನ ಇಡ್ತೀರಾ ಸರ್?
ಸರ್, ನಾನು ನಾನು ಒಂದು ಟೆನ್ ಡೇಸ್ ಫಿಫ್ಟೀನ್ ಡೇಸ್ಗೆಲ್ಲ ಕೊಟ್ಬಿಡ್ತೀನಿ ಸರ್. ರೈತರು ಅವರು ಒಂದು ಟೂ ಮಂತ್ಸು ಟೂ ತ್ರೀ ಮಂತ್ಸ್ವರೆಗೂ ಇಟ್ಕೋಬೋದು ಸರ್. ಬಟ್ ಅದರ ಏರ್ ಔಟ್ ಆಗೋಕ್ಕಿಲ್ಲ ಅಷ್ಟೇ. ಏರ್ ಔಟ್ ಆಗದೆ ಹಂಗೆ ಕಟ್ಬಿಟ್ಟು ಮಾಡಿದ್ರೆ ಅವರು ತ್ರೀ ಮಂತ್ಸ್ವರೆಗೂ ಇಟ್ಕೊಂಡು ಮೇಯಿಸ್ಬೋದು ಸರ್.
ಬಟ್ ಆ್ಯಕ್ಚುಲಿ silage ಮಾಡಿದ ಮೇಲೆ ಒಂದು ತ್ರೀ ಮಂತ್ಸ್ವರೆಗೂ ಅದು ಓಪನೇ ಮಾಡಬಾರ್ದು ಅಂತಾರಲ್ಲ ಸರ್?
ಸರ್ ಇಲ್ಲ ಸರ್, ಅದು ಸುಳ್ಳು ಸರ್.
ಹ್ಞೂ,
silage ಅಂದರೆ ಫಾರ್ಟಿ ಫೈವ್ ಡೇಸ್ ಆದಮೇಲೆ silage ಆಗುತ್ತೆ ಅಂತ ಹೇಳ್ತಾರೆ ಸರ್.
ಓಕೆ,
ನಮ್ಮ ನಾವು you V protected ಆಗಿರೋದ್ರಿಂದ ಏರ್ ಏರ್ ಔಟ್ ಆಗ್ತದೆ, ಅದು ಅಲ್ಲೇ ಇದಾಗಿ silage ಒಂದು ಫಿಫ್ಟೀನ್ ಡೇಸ್ಗೆಲ್ಲ ಆಗ್ಬಿಟ್ಟಿರುತ್ತೆ ಸರ್.
ಹ್ಞೂ,
silage ಹಸ್ಗಳು ಆರಾಮಾಗಿ ಮೇಯ್ತಾರೆ ಸರ್.
ಓಕೆ,
ನಾವು ಅದನ್ನು ಇಟ್ಕೊಂಡು ಮೇಯಿಸ್ಬೋದು ಸರ್, ಬೇಕಿದ್ರೆ ಒಂದು ಟೂ ಮಂತ್ಸ್ವರೆಗೂ ಇಟ್ಕೊಂಡು ಮೇಯಿಸ್ಬೋದು ಸರ್.
ಹ್ಞೂ, ಓಕೆ ಸರ್, ಇವಾಗ ಈ silage ಬ್ಯಾಗಲ್ಲಿ ಸ್ಟೋರ್ ಮಾಡಿ ಎಲ್ಲ ಏರ್ ಹೋಗ್ದೇ ಫುಲ್ ಕ್ಲೋಸ್ ಮಾಡಿ ಇಡೋದು ಏನಕ್ಕೆ ಸರ್? ಯಾವ ರೀಸನ್ಗೆ?
ಸರ್ ಗಾಳಿ ಹೋಗ್ಬಾರ್ದು ಸರ್ ಮೇನಾಗಿ ಇದಕ್ಕೆ ಸರ್.
ಅದು ಏನಕ್ಕೆ ಹೋಗ್ಬಾರ್ದು?
ಫಂಗಸ್ ಬರುತ್ತೆ ಸರ್.
ಓಕೆ,
ನೀವು ಗಾಳಿ ಏರ್ ಔಟ್ ಆಯ್ತು ಅಂದ್ರೆ ಇದಕ್ಕೆ ಫಂಗಸ್ ಬರುತ್ತೆ. ಫಂಗಸ್ ಯಾಕೆ ಬರುತ್ತೆ? ನಾವು ಬೆಲ್ಲ ಉಪ್ಪು ಎಲ್ಲ ಹಾಕಿರ್ತೀವಿ ಸರ್, ಪ್ರೋಟೀನ್ ಎಲ್ಲ ಇರುತ್ತಲ್ಲ ಸರ್, ಅದಕ್ಕೆ ಅದು ಫಂಗಸ್ ಬರುತ್ತೆ ಸರ್.
ಹ್ಞೂ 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 ಹ್ಞೂ
ನಾವು ಅದನ್ನು ಬರಬಾರ್ದು ಅಂತಾರೆ ಗಾಳಿ ಆಡಬಾರ್ದು ಸರ್.
ಹ್ಞೂ
ನಾವು ಟೇಪ್ ಹಾಕಿ ಎಲ್ಲ ಪ್ಯಾಕ್ ಮಾಡಿರ್ತೀನಿ ಸರ್.
ಹ್ಞೂ ಓಕೆ.
ಸರ್ ಆವಾಗಲೇ ಹೇಳಿದ್ನಲ್ಲ ಸರ್, ನಂದು ಫಾರ್ಮ್ ಐತೆ ಅಂತ. ಇದೆ ಸರ್ ನನ್ನ ಫಾರ್ಮು. ನಾನು ಪ್ಯೂರು ಬೀಟಲ್ ಸಾಕಿದ್ದೀನಿ. ಅದು ಬೀಟಲ್ ಜೊತೆಗೆ ಬಟ್ ನಾನು ಮೇನಾಗಿ ಮಾಡಿ ಫೋಕಸ್ ಮಾಡೋದು ಬ್ರೀಡಿಂಗ್ ಪ್ರಪೋಸಲ್ ಮಾಡ್ತೀನಿ. ಜೊತೆಗೆ ಬಕ್ರೀದ್ ಸಲುವ ಬಕ್ರೀದ್ಗೋಸ್ಕರ ನನ್ನ ಲೋಕಲ್ ಫ್ರೆಂಡ್ಸ್ಗೆ ಬಕ್ರೀದ್ ಸಲುವಾಗಿ ಒಂದಷ್ಟು ಟಗರುಗಳು ಸಾಕ್ತೀನಿ ಸರ್. ಎಳಗ ಸಾಕ್ತೀನಿ, ಮತ್ತು ಬಂಡೂರು ಕ್ರಾಸಿಂಗ್ ನಾಟಿ ಮರಿಗಳು ಸಾಕ್ತೀನಿ. ಬನ್ನಿ ಸರ್, ಹಂಗೆ ತೋರಿಸ್ತೀನಿ ನನ್ನ ಫಾರ್ಮ್, ಹಂಗೆ ತೋರಿಸ್ತೀನಿ ಬನ್ನಿ. ಇದು silage ಸರ್. ಇದು ಇದು ಫೈವ್ ಎಮ್ ಎಮ್ ಅಲ್ಲಿ ಚಾಪಿಂಗ್ ಆಗಿರುತ್ತೆ ನೋಡಿ, ಹೆಂಗಿರುತ್ತೆ,
ಹ್ಞೂ ಹ್ಞೂ ಹ್ಞೂ
ಹಿಂಗಿರುತ್ತೆ, ಸೂಪರ್ ಇರುತ್ತೆ ಸರ್. ನಾನು ಡೈಲಿ ಟೂ ಟೈಮ್ಸ್ ಹಾಕ್ತೀನಿ ಸರ್. ಬೆಳಗ್ಗೆ ಈವ್ನಿಂಗ್ ಒಂದು ಹಾಕ್ತೀನಿ. ಮಧ್ಯಾಹ್ನ ಮಾತ್ರ ಮೇವುಗಳು ಮಾತ್ರ ಬೇರೆ ಏನಾದ್ರು ಲೋಕಲ್ ಒಣಗ್ ಒಣಲು ಇಲ್ಲಾಂದ್ರೆ ಇಲ್ಲೇ ನೇಪಿಯರ್ ಇರುತ್ತೆ ಸರ್, ಅದು ಹಾಕಿ ಹಾಕ್ತೀನಿ ಸರ್. ನಂದು ಮೇಲ್ ಸರ್ ಇವು ಬ್ರೀಡಿಂಗ್ದು ಇದು ನೋಡಿ ಸರ್ ಹೆಂಗೈತೆ.
ಓಕೆ.
ಇದೀಗ ಒಂದು ಒಂದು ವರ್ಷ ಒಂದು ಮೂರು ತಿಂಗಳಾಗಿದೆ ಸರ್.
ಹ್ಞೂ
ಒಂದು ಫಾರ್ಟಿ ಫೈವ್ ಕೆ ಜಿ ಬರುತ್ತೆ ಇದು ಇವಾಗಲೇ.
ಓಕೆ.
ಹಾಂ ನೋಡಿ ಸರ್ ಹೆಂಗೈತೆ ಇದು ಹೈಟ್ ನೋಡಿ sir.
ಸೊ ಒಂದು ವರ್ಷ ಮೂರು ತಿಂಗಳಾಗಿದೆಯಾ?
One one year three three months ಆಗಿದೆ ಸರ್ ಇವು.
ಓಕೆ
ಹಾಂ ನೋಡಿ ಸರ್ ಹೆಂಗೈತೆ ಮರಿ, ನೋಡಿ ಸರ್ ಹೆಂಗೈತೆ ಇದು. ಸೊ ತುಂಬ ಫ್ರೆಂಡ್ಲಿ ಆಗಿರ್ತವೆ ಸರ್ ಇವು ನಮ್ಮ ಜೊತೆ.
ಓಕೆ.
ಇವೇನು ನಾವು ಆಚೆ ಬಿಟ್ಕೊಂಡು ಹೋಗ್ಬೇಕು, ಮೇಯಿಸ್ಬೇಕು, ನಾವು ಅಲ್ಲಿ ಇಲ್ಲಿ ಮಾಡ್ಬೇಕು ಆ ಥರ ಏನಿಲ್ಲ ಸರ್. ನಾನಿಲ್ಲ ಅಂದ್ರೆ ನಮ್ಮ ಮನೇಲಿ ಯಾರು ಇರ್ತಾರೆ ಅವರೇ ಮೇಂಟೈನ್ ಮಾಡ್ತಾರೆ ಸರ್. ಮೂ ಎರಡು ಮೂರು ಟೈಮ್ ಮೇವು ಹಾಕ್ತಾರೆ, ಚೆನ್ನಾಗಿ ನೋಡ್ಕೊತಾರೆ ಸರ್ ಅವ್ರು ಇದನ್ನ. ನೋಡಿ ಸರ್ ಹೆಂಗಾಯ್ತು ಮರಿ ಇದು. ಇದು ಫೀಮೇಲ್ಸ್ ಇವು, ಅದು ಮಾತ್ರ ಮೇಲ್ಸ್ ಸಪ್ರೇಟ್ ಇಟ್ಟಿದ್ದೀನಿ ಸರ್.
ಹಾಂ, ಓಕೆ. ಓವರಾಲ್ ಎಷ್ಟು ಮರಿ ಇದೆ ಸರ್ ನಿಮ್ಮ ಹತ್ರ?
ಸರ್ ನನ್ನ ಹತ್ರ ಒಂದು ಟ್ವೆಂಟಿ ಮರಿ ಇದೆ ಸರ್.
ಓಕೆ ಓಕೆ. ಸೊ ಪ್ರತಿ ವರ್ಷ ಪ್ರತಿ ವರ್ಷ ಮಾಡ್ತಿರ್ತೀರಾ ಸರ್?
ಹಾಂ ಟ್ವೆಂಟಿಲಿ ಫೋರ್. ಹಾಂ ನನ್ನ ಹತ್ರ ಪ್ರತಿ ವರ್ಷ ಯಾವಾಗಲೂ ಸ್ಟಾಕ್ ಇರುತ್ತೆ ಸರ್, ಇಲ್ಲೇ ಇರುತ್ತೆ ಮರಿಗಳು.
ಓಕೆ.
ಮತ್ತು ನಾನು ಜಾಸ್ತಿ ಬ್ರೀಡಿಂಗ್ ಪರ್ಪಸ್ ಮಾಡಿರೋದ್ರಿಂದ ನನ್ನ ಹತ್ರ ಮರಿಗಳು ಸಿಗ್ತವೆ ಸರ್, ಕಿಡ್ಸು.
ಹಾಂ.
ನೀವು ಅಲ್ಲಿ ನೋಡಿ ಸರ್, ಅಲ್ಲಿ ಐತೆ ಮರಿಗಳು.
ಓಕೆ. ಹಾಂ.
ನಾನು ಇವಾಗ ಒಂದು ಇವಾಗ ಒಂದು ಒನ್ ಇಯರ್ ತ್ರೀ ಮಂತ್ಸ್ ಆಯಿತು, ಒಂದು ಸಿಕ್ಸ್ ಮರಿ ಇತ್ತು, ಒಂದು ತ್ರೀ ಮರಿ ಸೇಲ್ ಆಯ್ತು ಸರ್.
ಓಕೆ.
ಇನ್ನೊಂದು ಮೂರು ಮರಿ ಆಯ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಹ್ಞೂ ನಿಮ್ಗೇನಾದ್ರು ಮರಿ ಬೇಕು ಅಂತ ಅಂದರೆ ಸರ್ ನಾನು ಕಾಂಟ್ಯಾಕ್ಟ್ ಮಾಡಿ ಸರ್. ಕೆಳಗಡೆ ನಂಬರ್ ನಂಬರ್ ಇರುತ್ತೆ. ಜೊತೆಗೆ silage ನಾನು ನಾನು ಸಪ್ಲೈ ಮಾಡ್ತೀನಿ ಸರ್. ನೀವು ಎಲ್ಲಿ ಹೇಳ್ತೀರಾ, ಕರ್ನಾಟಕದಲ್ಲಿ ಎಲ್ಲೇ ಹೇಳಿದ್ರು ನಾನು ಅಲ್ಲಿಗೆ ಸಪ್ಲೈ ಮಾಡ್ಕೊಡ್ತೀನಿ ಸರ್. ಸರ್ ಸೋಮು ಅಂತ ನಮ್ಮ ಅಣ್ಣ, ನನ್ನ ತಮ್ಮ ಮನು ಅಂತ ಸರ್.
ಓಕೆ ಓಕೆ ಓಕೆ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್ ನಮಸ್ಕಾರ.
ಓಕೆ, ಸೊ ಹೇಗೆ ಅನ್ನಿಸ್ತಾ ಇದೆ ಸರ್ ನಿಮಗೆ?
ಸರ್ ಪರವಾಗಿಲ್ಲ, ಬಿಸ್ನೆಸ್ ನಡೀತಾ ಇದೆ.
ಹಾಂ.
ನಮಗೊಂಥರ ಖುಷಿ ಆಯಿತು.
ಓಕೆ.
ಬೇರೆ ಬಿಸ್ನೆಸ್ಗಿಂತ ಇದು ಚೆನ್ನಾಗಿ ನಡೀತಾ ಇದೆ ಅನ್ನೋ ಒಂದು ಖುಷಿ ಇದೆ ಸರ್ ನಮಗೂ.
ಹಾಂ ಹಾಂ.
ಹೌದು ಸರ್.
ಅಂದರೆ ಬೇರೆ ಬಿಸ್ನೆಸ್ ಅಂತ ಹೇಳ್ತಾ ಇದ್ರೆ ಮುಂಚೆ ಏನು ಮಾಡ್ತಿದ್ರಿ ಸರ್ ನೀವು?
ಸರ್ ಮುಂಚೆ ನಾವೆಲ್ಲ ಟ್ರ್ಯಾಕ್ಟರ್ ನೋಡ್ತಿದ್ವಿ, ಅಗ್ರಿಕಲ್ಚರ್ ಮಾಡ್ತಾಯಿದ್ವಿ.
ಹಾಂ
ಬಟ್ ಇವಾಗ ಅದರಲ್ಲಿ ಇದು ಒಂದು ಒಂದು ಬಿಸ್ನೆಸ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ನಡೀತಾ ಇದೆ, ಪರವಾಗಿಲ್ಲ ಅನ್ನಿಸ್ತಾ ಇದೆ ಸರ್ ನಮಗಿದು.
ಹಾಂ. ಓಕೆ, ಕಸ್ಟಮರ್ಸ್ ಫೀಡ್ಬ್ಯಾಕ್ ಹೆಂಗಿದೆ?
ಸರ್ ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್, ಖಂಡಿತ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. silage ಕೊಡೋರು ಸುಮಾರು ಜನ ಇದ್ದಾರೆ. ಸೊ ನಿಮ್ಮ ಹತ್ರನೇ ಏನಕ್ಕೆ ತಗೋಬೇಕಂತಂದ್ರೆ ನೀವೇನು ಹೇಳ್ತೀರ ಅದಕ್ಕೆ?
ಹೌದು ಸರ್, ಖಂಡಿತ
ಕ್ವಾಲಿಟಿ
ಸರ್. silage ಎಲ್ಲ ಕಡೆ ಸಿಗುತ್ತೆ, ಇಲ್ಲ ಅಂತ ಹೇಳಲ್ಲ.
ಹಾಂ.
ಬಟ್ ನಾವು ಒಂದು ಐವತ್ತು ಪೈಸಾ ಹೆಚ್ಚು ಕಮ್ಮಿ ರೈತರು ಕೊಡ್ತಾ ಇದ್ದೀವಿ, ತಗೊಳ್ಳೋರು ಕೊಡ್ತಾ ಇದ್ದೀವಿ ಒಂದು.
ಓಕೆ.
ಮತ್ತು ನಾವು ಕ್ವಾಲಿಟಿ ಕ್ವಾಂಟಿಟಿ ಚೆನ್ನಾಗಿ ಕೊಡ್ತಾ ಇದ್ದೀವಿ ಸರ್.
ಹಾಂ
ಅದರಿಂದ ರೈತರು ಬರ್ತಾ ಇದ್ದಾರೆ, ನಾವು ತಗೋತಾ ಕೊಡ್ತಾ ಇದ್ದೀವಿ ಸರ್, ನಾವು ಕರೆಕ್ಟಾಗಿ ಕೊಡ್ತಾ ಇದ್ದೀವಿ. ಹೌದು.
ಸರ್ ನನ್ನ ಹತ್ರ ಪ್ರೆಸೆಂಟ್ ಇವಾಗ ಒಂದು ಆರು ಜನ ಇದ್ದಾರೆ ಸರ್.
ಹಾಂ.
ನನ್ನ ನನ್ನ ಹತ್ರ ಡೈಲಿ ರೆಗ್ಯುಲರ್ ಆಗಿ ಒಂದು ಹತ್ತರಿಂದ ಒಂದು ಹನ್ನೆರಡು ಜನ ಕೆಲಸ ಮಾಡ್ತಾರೆ ಸರ್ ನನ್ನ ಫಾರ್ಮಲ್ಲಿ, ನನ್ನ ಶೆಡ್ಡಲ್ಲಿ.
ಓಕೆ ಓಕೆ. ಹಾಂ ಹಾಂ.
ಅವನು ಪಿಂಡಿ ಅಂತ ಸರ್, ಅವನೇ ಮೇಸ್ತ್ರಿ
ಓಕೆ
ಅವನೇ ಸರ್. ಎಲ್ಲ ಲೇಬರ್ ಕರ್ಕೊಂಬಂದು ಬೆಳಗ್ಗೆ ಆರು ಗಂಟೆಗೆ ಎದ್ದು ಎಲ್ಲ ಮ್ಯಾನೇಜ್ ಮಾಡೋದು ಅವನೇ ಸರ್.
ಓಕೆ.
ನಾವಿಲ್ಲ ಅಂದ್ರೂ ಮೂಟೆ ಹಾಕಿ ರೈತರಿಗೆ ಕೊಟ್ಟು ಕಳಿಸ್ತೇನೆ ಸರ್ ಅವನು.